ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿಯ ನರಸೀಪುರದಲ್ಲಿ ನೂತನ ಶ್ರೀ ಸಾಯಿ ಪಾಲಿಕ್ಲಿನಿಕ್ ಅನ್ನು ಕಂಚಗಲ್ಲು ಬಂಡೆಮಠದ ಪೀಠಾಧ್ಯಕ್ಷರಾದ ಶ್ರೀ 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 ಮಹಾಲಿಂಗ ಸ್ವಾಮೀಜಿ ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶ್ರೀಗಳು, ಡಾಕ್ಟರ್ ವರದರಾಜುಲು ಹಾಗೂ ಅವರ ಮಗ ಭೂಷಣ್ ಕುಮಾರ್ ನರಸೀಪುರದಲ್ಲಿ ಒಂದು ಕ್ಲಿನಿಕ್ ನೂತನವಾಗಿ ಆರಂಭಿಸಿದ್ದು ತುಂಬಾ ಸಂತಸ ತಂದಿದೆ. ಬಡವರು ಹಾಗೂ ರೈತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬಹುದು ಎಂದು ಮಾತನಾಡಿದರು. ಹಾಗೂ ಡಾಕ್ಟರ್ ಭರತ್ ಭೂಷಣ್ ಮಾತನಾಡಿ, ನಾವು ಬಡವರಿಗೆ ನಿಸ್ವಾರ್ಥ ಸೇವೆ ಮಾಡಬೇಕೆಂದು ನನ್ನ ಆಸೆ. ಇಲ್ಲಿ ಎಲ್ಲ ರೀತಿಯ ರೋಗಿಗಳಿಗೂ ಚಿಕಿತ್ಸೆಯನ್ನು ನೀಡುತ್ತೇವೆ ಎಂದು ಮಾತನಾಡಿದರು.
அங்கிள், ஆண்டி, கொஞ்சம் வழி விடுங்க, வழி விடுங்க.
ಬೆಳಗುತ್ತಿದೆ ನಿರ್ಮಲ ಪಾರಂಜ್ಯೋತಿ ಬೆಳಗುತ್ತಿದೆ ಪ್ರಣವೋಂಕಾರದ ಗುಣ ಮೂರು ಮುಟ್ಟಾದೆ ಗಣನೆ ಸತೀತಾರ್ಥವನೆ ತೋರುವ ಅಣು ಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತೆ.
ಬ್ರಹ್ಮಲೋಕೇಶು ಪರಾಂತಕಾಲೇ ಪರಾಮೃತಾತ್ ಪರಿಮುಚ್ಯಂತಿ ಸರ್ವೇ. ದಹ್ರಂ ವಿಭಾವಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪುರಮಧ್ಯಸ್ಥಗತಂ ತತ್ರಾಪಿ ದಹ್ರಂ ಗಗನಂ ವಿಶೋಕಸ್ತಸ್ಮಿನ್ ಯದಂತಸ್ತದುಪಾಸಿತವ್ಯಂ. ಯೋ ವೇದಾದೌ ಪ್ರೋಕ್ತೋ ವೇದಾಂತೇನ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರೇನಸ್ಯ ಪರಸ್ಸ ಮಹೇಶ್ವರಃ.
ದೇವೋ ಮಹಾದೇವೋ.
ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಆರಾಧ್ಯ ಗುರುದೇವರನ್ನ ಸ್ಮರಣೆ ಮಾಡಿ ಸಾಯಿ ಕೃಷ್ಣ ಫೌಂಡೇಶನ್ ವತಿಯಿಂದ ಉದ್ಘಾಟನೆಗೊಂಡಿರುವಂತಹ ಈ ಪಾಲಿಕ್ಲಿನಿಕ್ ಡಾಕ್ಟರ್ ಶ್ರೀ ವರದರಾಜರು ಮತ್ತು ಅವರ ಮಗ ಭರತ್ ಭೂಷಣ್ ರವರು ಓಪನ್ ಮಾಡಿದ್ದಾರೆ. ತುಂಬ ಸಂತೋಷದಾಯಕ. ಈ ಗ್ರಾಮಾಂತರ ಪ್ರದೇಶದಲ್ಲಿ ಹಳ್ಳಿಯ ಜನರಿಗೆ ತುಂಬ ಅನುಕೂಲವಾಗುವಂತಹ ಕಾರ್ಯಕ್ರಮವನ್ನು ವರದರಾಜರವರು ಅವರ ಕುಟುಂಬ ಸಮೇತರಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಈ ಗ್ರಾಮಾಂತರ ಪ್ರದೇಶದ ಎಲ್ಲ ರೈತಾಪಿ ವರ್ಗದವರ ಆಗಿರ್ಬೋದು, ಎಲ್ಲ ಕುಟುಂಬದವರು ಆಗಿರ್ಬೋದು, ಎಲ್ಲರೂ ಬಂದು ಅವರ ಪಾಲಿಕ್ಲಿನಿಕ್ನ ಉದ್ದೇಶವನ್ನು ಈಡೇರಿಸ್ಕೋಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ಇರುವಂಥ ಎಲ್ಲ ಸೌಲಭ್ಯಗಳನ್ನ ಅವರು ಸೇವಾ ಮುಖಾಂತರ ಮಾಡ್ತಾ ಇದ್ದಾರೆ. ಯಾವುದೇ ಅಪೇಕ್ಷೆ ಮೇರೆಗೆ ಅಪೇಕ್ಷೆನ ಇಟ್ಕೊಂಡಿಲ್ಲ. ಜನಸೇವೆಗೆ ಜನಾರ್ದನ ಸೇವೆ ಅಂತ ಭಾವಿಸಿರೋರು ಯಾರು ಅಂತಂದರೆ ವರದರಾಜ್ ಅವರು. ಅವ್ರಿಗೆ ಮರ್ಯಾದೆಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಈ ಸಾಯಿ ಕೃಷ್ಣ ಫೌಂಡೇಶನ್ ಇನ್ನೂ ಅಭಿವೃದ್ಧಿ ಹೊಂದಲಿ, ಸಮಾಜ ಸೇವೆಯನ್ನ ಅದು ನೂರು ಮಡಿಗೊಳಿಸ್ಲಿ ಅಂತ ನಾನು ಭಾವಿಸ್ತೇನೆ.
ನನ್ನ ಹೆಸರು ಡಾಕ್ಟರ್ ಭರತ್ ಭೂಷಣ್ ಅಂತ. MBBS ಮುಗಿಸಿದ್ದೀನಿ. ಸುಮಾರು ಒಂದು 15-20 ವರ್ಷದಿಂದ ಹೆಂಗೆ ನಮ್ಮ ತಂದೆಯವರು ಇಲ್ಲಿ ಫಿಸಿಯೋಥೆರಪಿ ಸೇವೆನ ಮಾಡ್ತಾ ಇದ್ದಾರೋ, ಅದೇ ಥರ ಈಗ ನಾನು MBBS ಓದ್ಕೊಂಡು ಇಲ್ಲಿ ಈಗ ಜನರಿಗೆ ಜನರಲ್ ಹೆಲ್ತ್ ಸೇವೆನ ಮಾಡೋಕ್ಕೆ ನಾನು ಬಂದಿದ್ದೀನಿ ಇಲ್ಲಿ. ಸೊ ಯಾವುದೇ ಥರದ ಜನರಲ್ ಹೆಲ್ತ್ ಆಗಲಿ, ತಲೆನೋವು, ಜ್ವರ, ಇಲ್ಲ ಬೇರೆ ಏನಾದರೂ ಇದ್ರೇನು ನಾವು ಇಲ್ಲಿ ಬೇಸಿಕ್ ಫಸ್ಟ್ ಏಡ್ ಅಂತೀವಿ ನಾವು, ಫಸ್ಟ್ ಪ್ರೈಮರಿ ಟ್ರೀಟ್ಮೆಂಟ್ ಅಂತೀವೋ, ಅದು ನಾವು ಕೊಡೋಕ್ಕೆ ಇಲ್ಲಿ ಸಿದ್ಧರಾಗಿದ್ದೀವಿ. ಸೊ ಅದು ಕೊಟ್ಬಿಟ್ಟು ಮುಂದಿನ ಟ್ರೀಟ್ಮೆಂಟು ನಾನೇ ತಿಳಿಸ್ಬಿಟ್ಟು ಎಲ್ಲೆಲ್ಲಿ ರೆಫರ್ ಮಾಡಬೇಕು ಅಲ್ಲೆಲ್ಲಿ ರೆಫರ್ ಮಾಡಿ ತಿಳಿಸ್ತೀವಿ. ಜೊತೆಗೆ ಫಿಸಿಯೋಥೆರಪಿ ಕನ್ಸಲ್ಟೇಷನು ಇಲ್ಲಿ ಉಪಲಬ್ಧ ಇದ್ದಾವೆ. ಸೊ ಫಿಸಿಯೋಥೆರಪಿ ಕನ್ಸಲ್ಟೇಷನ್ ಹೆಂಗೆ ನಮ್ಮ ಬುಗಡಿಹಳ್ಳಿಯಲ್ಲಿ 10-15 ವರ್ಷದಿಂದ ನಮ್ಮದು ಸ್ಥಾಪನೆ ಇದೆಯೋ, ಅಲ್ಲಿ ನಾವು ಫಿಸಿಯೋಥೆರಪಿ ಸೇವೆಯನ್ನು ಅಲ್ಲಿ ಕಂಟಿನ್ಯೂ ಆಗ್ತಾ ಇರುತ್ತೆ. ಇಲ್ಲಿ ನಾನು ಜನರಲ್ ಹೆಲ್ತ್ ನೋಡ್ಕೊತೀನಿ. ನಾನು ಸೋಮವಾರದಿಂದ ಗುರುವಾರ ತನಕ ಇಲ್ಲಿ 10ರಿಂದ 1 ಗಂಟೆ ತನಕ, ಆಮೇಲೆ ಸಂಜೆ 4ರಿಂದ 9 ಗಂಟೆ ತನಕ ಇರ್ತೀನಿ ನಾನು.
ಏರಿಯಾದಲ್ಲಿ ಸೇವಾ ಮಾಡ್ತೀವಿ ಅನ್ನೋದು ಎಲ್ಲರಿಗೂ ಈ ಒಂದು ದಿವಸ ಎಲ್ಲರೂ ತಿಳಿಸ್ಕೊಂತಾ ಇದೀನಿ. ಇದ್ರ ಜೊತೆ ಜೊತೆಗೆ ಈಗ ಬುಗುಡಿಯಲ್ಲಿ ಇರೋ ನಮ್ಮ ಫಿಸಿಯೋಥೆರಪಿ ಸೆಂಟರ್ 10-15 ವರ್ಷದಿಂದ ಈ ಕಡೆ ಈ ಏರಿಯಾದಲ್ಲಿ ಇದ್ರೂ ತುಂಬಾ ಜನಗಳಿಗೆ ಅದ್ರ ಬಗ್ಗೆ ಗೊತ್ತಿಲ್ಲದೆ ಇರೋ ಕಾರಣದಿಂದ ಇಲ್ಲಿ ಯಾರಾದ್ರೂ ಫಿಸಿಯೋಥೆರಪಿ ಬಗ್ಗೆ ನಮ್ಮ ಕಡೆ ಬಂದ್ರೆ ಅವರಿಗೆ ನಾವು ಮಾರ್ಗದರ್ಶನ ಮಾಡ್ತೀವಿ. ನಮ್ಮ ಬುಗುಡಿಯಲ್ಲಿ ಸೆಂಟರ್ಗೆ ಹೋಗ್ಲಿಕ್ಕೆ, ಅಲ್ಲಿ ಹೋಗಿ ಒಂದು ಒಳ್ಳೆ ರೀತಿಯಾದ ಫಿಸಿಯೋಥೆರಪಿ ತಗೋಬಹುದು. ಅಲ್ಲಿ ಕೂಡ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಹೆಂಗಿರುತ್ತೆ ಅಂದ್ರೆ, ಬೆಂಗಳೂರು, ನೆಲಮಂಗಲ ಅಥವಾ ಮೆಟ್ರೋ ಸಿಟಿನಲ್ಲಿ ಯಾವ ರೀತಿಯಲ್ಲಿ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಇತ್ತು, ಅಷ್ಟೇ ಅಷ್ಟೇ ರೀತಿ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ನಾವು ಈಗ ಕೊಡ್ತಾ ಇದೀವಿ. ಈಗ ಇದನ್ನ ಈ ಒಂದು ಸ್ಥಳಕ್ಕೆ ಬಂದು ಜನಗಳಿಗೆ ತಿಳಿಸ್ಕೊಂಡು ಅವರು ಆ ಒಂದು ಸೇವೆಯನ್ನು ಪಡೆಯಬಹುದು ಅಂತ ನಾನು ಇವತ್ತಿನ ದಿವಸ, ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ತಿಳಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಂದಿದ್ದ ನನ್ನನ್ನು ಬೆಳೆಸಿದ ನಮ್ಮ ತಾಯಿ, ನಮ್ಮ ಹುಟ್ಟಿ ಬೆಳೆಸಿದ ನಮ್ಮ ತಾಯಿ, ಆಮೇಲೆ ನನ್ನನ್ನು ಓದಿಸಿದ ನಮ್ಮ ಮಾವರು, ನಮ್ಮ ಅಕ್ಕ, ಬಾವರು, ಅಣ್ಣ ಎಲ್ಲರೂ ಇಲ್ಲಿದ್ದಾರೆ. ನಮ್ಮ ಸ್ನೇಹಿತರು ಗೋವಿಂದರಾಜನ್ ಅವರು ಇದ್ದಾರೆ. ಇವರಿಗೆಲ್ಲರಿಗೂ ನಾನು ಹೃತ್ಪೂರ್ವವಾದ ಅಭಿನಂದನೆಗಳನ್ನ ಮತ್ತು ಇದನ್ನ ಸೊ ಅವರ ಎಕ್ಸ್ಪೆಕ್ಟೇಷನ್ ಪ್ರಕಾರ ನಾನು, ನನ್ನ ಮಗಳು ಡಾಕ್ಟರ್ ಭರತ್ ಭೂಷಣ್, ನಾವಿಬ್ಬರು ಜನಗಳಿಗೆ ಸೇವೆ ಮಾಡ್ತೀವಿ ಅನ್ನೋದು ಈ ದೇವರ ಮುಂದೆ ನಿಂತ್ಕೊಂಡು ಎಲ್ಲರಿಗೂ ತಿಳಿಸ್ತಾ ಇದ್ದೀವಿ. ಧನ್ಯವಾದ.